ಎಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಮತ್ತೆ ನಾನು Siddu ಮುರುಗಣ್ಣವ್ರ ಸರ್. ಈ ದಿನ ನಾನು ಎರಡನೇ ತರಗತಿಯ CBSE ಸಿಲೆಬಸ್ದ ಜಾಣ ಇರುವೆ ಅಂತಕ್ಕಂಥ ಪದ್ಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಪದ್ಯವನ್ನು ಬರೆದವರು ಡಾಕ್ಟರ್ CM Govind Reddy. ಪದ್ಯ: ಇರುವೆ ಇರುವೆ ಕಪ್ಪು ಇರುವೆ, ನೀನು ಎಲ್ಲಿ ಹೋಗುತ್ತಿರುವೆ, ನಾನು ನಿನ್ನ ಜೊತೆಗೆ ಬರುವೆ, ಹಾಗೆ ತಿನ್ನಲು ಕಾಳು ತರುವೆ. ಇರುವೆ ಹೋಗ್ತಾ ಇರ್ತದೆ. ಅದನ್ನು ಒಂದು ಮಗು ನೋಡುತ್ತೆ. ನೋಡಿ ಇರುವೆ ಕೇಳ್ತದೆ, ಏನಂತ? ಇರುವೆ, ಕಪ್ಪನೆಯ ಇರುವೆ, ನೀನು ಎಲ್ಲಿಗೆ ಹೋಗಾಕತ್ತಿ? ನಾನು ನಿನ್ ಜೊತೆಗೆ ಬರ್ತೇನೆ, ಹಂಗ ನಿನ್ ಜೊತೆ ಬರುವಾಗ ನಿನಗ್ ತಿನ್ನಾಕ ಕಾಳು ತರ್ತೇನೆ ಅಂತ ಮಗು ಇರುವೆ ಹೇಳ್ತದೆ. ಕಲ್ಲು ಮುಳ್ಳು ಮಣ್ಣ ನಡುವೆ ಗೆಳೆಯರೊಡನೆ ಕೂಡಿ ನಡೆವೆ, ದುಡಿಮೆ ದೇವರೆಂದು ದುಡಿವೆ, ಕಾಳು ಕಾಳು ಕೂಡಿಸಿಡುವೆ. ನೋಡ್ರಿ, ಇರುವೆ ಯಾವಾಗ್ಲೂ ಏನಂತಾರ ಶ್ರಮಜೀವಿ ಅದ. ಶ್ರಮಕ್ಕೆ ಇನ್ನೊಂದು ಹೆಸರೇ ಯಾವ್ದಂದ್ರೆ ಇರುವೆ. ಇದು ಕಲ್ಲು ಮುಳ್ಳು ಯಾವುದೇ ಬೇಕಾದ ಜಾಗ ಇರಲಿ, ಅದರಲ್ಲಿ ತನ್ನ ಗೆಳೆಯರೊಂದಿಗೆ, ಆತ್ಮೀಯರೊಂದಿಗೆ, ಸ್ನೇಹಿತರೊಂದಿಗೆ ನಡೀತಾ ಇರ್ತದೆ. ದುಡಿಮೆಯನ್ನ ದೇವರಂತ ತಿಳ್ಕೊಂಡೆ, ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡೆ. ಪ್ರತಿದಿನ ಪ್ರತಿ ಕ್ಷಣ ಏನಂತಂದ್ರ ಕಾಳನ್ನ ಅದೇನ್ ಮಾಡ್ತದಂದ್ರ ಕೂಡಿಸಿಡ್ತದೆ. ಸರತಿಯಲ್ಲಿ ಶಾಲೆಯೊಳಗೆ ಹೋಗುವಂತೆ ಬ್ಯಾಗು ಹೊತ್ತು ಸಾಲಿನಲ್ಲಿ ಸಾಗುತ್ತಿರುವೆ, ಗೂಡಿನೊಳಗೆ ಕಾಳು ಹೊತ್ತು. ನೋಡ್ರಿ, ಶಾಲಾ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರ ಸರತಿಯ ಸಾಲಿನಲ್ಲಿ ಹೋಗ್ತಾರ. ಹಂಗೆ ಇರುವೆಗಳು ಏನ್ ಮಾಡ್ತಾವಂದ್ರ ಸರತಿಯಲ್ಲಿ ಹೋಗ್ತಾವ. ಹೆಂಗ್ ಹೋಗ್ತಾವ ಅಂದ್ರ ಮಕ್ಕಳು ಬ್ಯಾಗನ್ನು ಹೊತ್ಕೊಂಡು ಹೋಗ್ತಾರಲ್ಲ, ಹಂಗ ಅವು ತಮ್ಮ ಆಹಾರವನ್ನ ಹೊತ್ಕೊಂಡ್ ಕೆರ ಸಾಲಿನಾಗ ಹೋಗ್ತಾವ. ಹೋಗಿ ಏನು ಆಹಾರ ಅಂದ್ರೆ ಆ ಕಾಳುಗಳನ್ನ ಏನ್ ತಂದಿರ್ತಲ್ಲ, ಆ ಕಾಳುಗಳ ಸಮೇತ ಒಳಗಡೆ ಹೋಗ್ತಾವ. ಜಗವನ್ನೇ ಮಾಡದಿರುವೆ, ಬಳಗವನ್ನು ತೊರೆಯದಿರುವೆ, ದುಡಿಮೆಯನ್ನು ಮರೆಯದಿರುವೆ, ನೀನು ತುಂಬಾ ಜಾಣ ಇರುವೆ. ನೋಡಿ, ಜಗಳವನ್ನ ಮಾಡಂಗಿಲ್ಲ ಅಂತಿದೆ ಇರುವೆ. ಯಾವಾಗ್ಲೂ ಸ್ನೇಹಮಯ ಜೀವಿ ಇದು, ಯಾವಾಗ್ಲೂ ತನ್ನ ಬಳಗದೊಂದಿಗೆ ಇರ್ತದೆ. ದುಡಿಮೆ ಅಂತೂ ಎಂದಿಗೂ ಮರೆಯೋದಿಲ್ಲ, ಯಾವಾಗ್ಲೂ ಕೆಲಸವನ್ನ ಮಾಡ್ತಿರ್ತದೆ. ಈ ಇರುವೆ ಎಂತ ಇರುವೆ ಅಂದ್ರ ತುಂಬಾ ವೈಸ್ ಇರುವೆ, ಅಂದ್ರೆ ಜಾಣ ಇರುವೆ. ನೋಡ್ರಿ, ಈ ಇರುವೆಯನ್ನ ನಾವು ನಮ್ಮ ಜೀವನದಾಗ ರೂಲ್ ಮಾಡಲ್ ಹಾಕ್ಯಾರ ತಗೋಬೇಕು. ಯಾಕಂದ್ರ ಕಠಿಣತೆಯಿಂದ ಅಂದ್ರ ಶ್ರಮದಿಂದ ಹೆಂಗ ಕೆಲಸ ಮಾಡ್ಬೇಕು, ಸಕ್ಸಸ್ ಹೆಂಗ ಆಗ್ಬೇಕು ಅನ್ನೋದನ್ನ ನಾವ್ ಇರುವೆಯಿಂದ ಕಲಿತೀವಿ. ತನಗಿಂತಲೂ 10 ಪಟ್ಟು ಭಾರವಾಗಿರ್ತಕ್ಕಂಥ ವಸ್ತುವನ್ನ ಏನ್ ಮಾಡ್ತತ್ತಂದ್ರ ಈ ಇರುವೆ ಹೊತ್ಕೊಂಡ್ ಸಾಕ್ತದ. ಕರೆಕ್ಟಾ ಮಕ್ಕಳೇ? ಈ ಪದ್ಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡೆ. ಹಂಗಾದ್ರ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching video. Thank you.